ಶಿಡ್ಲಘಟ್ಟ ನಗರದ ಸಿದ್ಧಾರ್ಥ ನಗರದ ಮುನಿಕೃಷ್ಣ ಎಂಬುವವರ ಮಗಳು ಸ್ಮಿತಾ 9ನೇ ತರಗತಿ ಓದುತ್ತಿದ್ದು, ಆಕೆಗೆ ಕಿವಿ ಕೇಳದೆ ಓದಲು ತುಂಬ ತೊಂದರೆಯಾಗುತ್ತಿತ್ತು. ಇದನ್ನು ಶಾಸಕರ ಗಮನಕ್ಕೆ ತಂದು ಸಂಪರ್ಕಿಸಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಅದಕ್ಕೆ ಶಾಸಕರು ಸ್ಪಂದಿಸಿ ಹುಡುಗಿಯ ವಿದ್ಯಾಭ್ಯಾಸ ದೃಷ್ಟಿಯಿಂದ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಸೂಚಿಸಿದಂತೆ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸಿ ತದನಂತರ ಅದಕ್ಕೆ ತಗುಲುವ ವೆಚ್ಚವನ್ನು ನಾನೇ ಭರಿಸುತ್ತೇನೆ ಎಂದು ಭರವಸೆ ನೀಡಿದ್ದರು. 2 ವರ್ಷಗಳ ನಂತರ BN Ravikumar ಅವರು ಶಾಸಕರ ನಿಧಿಯಿಂದ 5,72,000 ಮೌಲ್ಯದ ಗೋಚರ ಕಂಪನಿಯ ಯಂತ್ರವನ್ನು ಉಚಿತವಾಗಿ ವಿತರಿಸಿದರು. ಕೊಟ್ಟ ಮಾತಿನಂತೆ ತಮ್ಮ ಮಾತನ್ನು ಉಳಿಸಿಕೊಂಡು ನುಡಿದಂತೆ ನಡೆದ ಶಾಸಕರು ಎಂದು ಸ್ಮಿತಾ ಅವರ ತಂದೆ ಮುನಿಕೃಷ್ಣಪ್ಪ ಸಂತೋಷ ವ್ಯಕ್ತಪಡಿಸಿದರು. ಶಾಸಕರು ಇದುವರೆಗೆ ಅನೇಕ ಸೇವಾ ಕಾರ್ಯಕ್ರಮಗಳು ಮತ್ತು ಎಷ್ಟೋ ಬಡ ಜನರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಾ ಬಂದಿದ್ದು, ಈ ದಿನ ನನ್ನ ಮಗಳಿಗೆ ಅವರು ಕೊಟ್ಟ ಮಾತಿನಂತೆ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಅದಕ್ಕೆ ತಗುಲುವ ವೆಚ್ಚ ಸಂಪೂರ್ಣವಾಗಿ ಉಚಿತವಾಗಿ ನೀಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಜ್ಯೋತಿಲಕ್ಷ್ಮಿ, ಮುಖಂಡರಾದ ತಾದೂರು ರಘು, SM Ramesh, Mohan, Shivappa, Manjunath ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಮುನಿಕೃಷ್ಣ ಅಂತ, ಸಿದ್ಧಾರ್ಥ ನಗರ, ಸಿದ್ಧಾರ್ಥ ವಾರ್ಡ್ ನಂಬರ್ 8. ನನ್ನ ಮಗಳಿಗೆ ಸ್ಮಿತಾಗೆ ಇಯರಿಂಗ್ ಪ್ರಾಬ್ಲಮ್ ಇತ್ತು. ಶಾಸಕರ ಗಮನಕ್ಕೆ ತಂದಿದ್ದೆ. ಶಾಸಕರು ಇವತ್ತಿನ ದಿವಸ ಆ ಮಗುಗೆ 5,72,000 ರೂಪಾಯಿ ಮಿಷಿನನ್ನು ಕೊಡ್ಸೋಕ್ಕೆ ಸಹಾಯವಾಗಿದ್ದಾರೆ. ಶಾಸಕರು ಚೆನ್ನಾಗಿ ಅವ್ರಿಗೆ ದೇವರ ಆರೋಗ್ಯ ಕೊಟ್ಟು ಅವ್ರಿಗೆ ಐಶ್ವರ್ಯ ಕೊಟ್ಟು ಅವ್ರನ್ನ ಶಾಸಕರನ್ನು ಮುಂದಿನ ದಿನಗಳಲ್ಲಿ ಇಂಥ ಮಕ್ಕಳಿಗೆ ಒಳ್ಳೆಯ ಅನುಕೂಲ ಮಾಡೋಕ್ಕೆ ಅವ್ರ ದೇವರಿಗೆ ಶಕ್ತಿ ಕೊಡಲಿ ಅಂತ ನಾನು ಎರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಂದರೆ ಒಂಚೂರು ಕೇಳಿಸ್ತಾ ಇರಲಿಲ್ಲ ನಮ್ಮ ನಿನಗೆ?
ಮೊದಲು ಆಪ್ರೇಷನ್ ಮಾಡಿಸಿದ್ದೀವಿ. ಆಪ್ರೇಷನ್ ಮಾಡಿಸಿ ಆ ಮಗುಗೆ ಮಿಷಿನ್ನು ಕೆಟ್ಟೋಗಿತ್ತು. ಆ ಮಿಷಿನ್ ಕೆಟ್ಟೋಗಾಗ ಸಾಹೇಬ್ರಿಗೆ ಗಮನಕ್ಕೆ ತಲುಪಿಸಿದ್ದೆ. ಸರ್, ಈ ಥರ ಮಗುಗೆ ಮಿಷಿನ್ನು ಕೆಟ್ಟೋಗೈತೆ, ತಾವು ಮುಂದಿನ ದಿನಗಳಲ್ಲಿ ಈ ಮಗುಗೆ ಒಳ್ಳೆಯ ಒಂದು ಮಿಷಿನನ್ನು ಕೊಡ್ಸೋಕ್ಕೆ ಸಹಕಾರ ಮಾಡಿ, ಸಹಾಯ ಮಾಡಿ ಅಂತ ಕೇಳಿದ್ದೆ. ಶಾಸಕರು ಅವರು ಆಯಿತು, ನಾನು ಮುಂದಿನ ದಿನಗಳಲ್ಲಿ ನಾನು ಆ ಮಗುಗೆ ಮಿಷಿನ್ ಕೊಡಿಸೋಕ್ಕೆ ಪ್ರಯತ್ನ ಬೀಳ್ತೀನಿ, ಆ ಮಗುಗೆ ಮಿಷಿನ್ ಕೊಡ್ಸೋಕ್ಕೆ ನಾನು ಪ್ರಯತ್ನ ಬಿದ್ದು ಆ ಮಗುಗೆ ಮಿಷಿನ್ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಆ ಮಾತಿನ ಪ್ರಕಾರ ಇವಾಗ ಮಗುಗೆ ಮಿಷಿನ್ ಕೊಡ್ಸೋಕ್ಕೆ ಸಾಹೇಬರು ಸಹಾಯ ಮಾಡಿದ್ದಾರೆ. ಮಗುಗೆ ಮಿಷಿನು ಕೊಡ್ಸವ್ರೆ. ಮಗುಗೆ ಅವರು ಚೆನ್ನಾಗಿ ಓದಿಸೋಕ್ಕೆ ಎಲ್ಲ ಮುಂದಿನ ದಿನಗಳಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದ.
ಏನು ಸರ್ ಮಗು ಹೆಸರು?
ಸ್ಮಿತಾ ಅಂತ.
ಸ್ಮಿತಾ.
ಸ್ಟಾರ್ಟಾ? ನಮಸ್ಕಾರ. ಏನು ಇವತ್ತು ನಮ್ಮ ವಾರ್ಡ್ ನಂಬರ್ 8ರಲ್ಲಿ ಸ್ಮಿತಾ ಅನ್ನೋ ಹುಡುಗಿಗೆ ಕಿವಿದು ಮೈಂಡ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಎಲೆಕ್ಷನ್ ಟೈಮಲ್ಲಿ ಶಾಸಕನ ಕರ್ಕೊಂಡೋಗಿದ್ದೆ ಅವ್ರ ಮನೆಗೆ. ಆ ಮಗುನ ತೋರಿಸಿದೆ. ತೋರಿಸ್ಬಿಟ್ಟು ಈ ಥರ ಪ್ರಾಬ್ಲಮ್ ಇತ್ತು ಸ್ವಾಮಿ, ಅದೇನೋ ಮಾಡಿ ಆ ಹುಡುಗಿಗೋಸ್ಕರ ಅವ್ರ ಜೀವನ ಓದೋದಕ್ಕೆ ಎಲ್ಲ ತೊಂದರೆ ಇದೆ. ಆ ಹುಡುಗಿಗೆ ಒಳ್ಳೇದು ಮಾಡಬೇಕು, ಏನೋ ಒಂದು ಇದು ಮಾಡ್ಬೇಕಂದಾಗ ಶಾಸಕರು ನನಗೆ ಮಾತು ಕೊಟ್ಟಿದ್ದರು, ನೀನಲ್ಲ ನಮ್ಮ ಹುಡುಗಿ ಹುಡುಗಿ ಅಂಥ ಶಾಸಕರನ್ನ ಈ ತಾಲೂಕಲ್ಲೇ ನೆನೆಸ್ಕೊಬೇಕು. ಏನಿಲ್ಲ, ಅವ್ರ ಮನೆಗೆ ಬಂದು ನೋಡಿ ಆ ಹುಡುಗಿಗೆ ಮಾತು ಕೊಟ್ಬಿಟ್ಟು ನಾನು ರೆಡಿ ಮಾಡಿಸ್ತೀನಂತ ಮೈಸೂರಿಗೆ ಶಾಸಕರೇ ಇಂಥ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಚೆಕಪ್ ಮಾಡಿಸು ಅಂತೇಳಿ ಆ ಹುಡುಗಿಗೋಸ್ಕರ ಕಳಿಸ್ಕೊಟ್ಟು, ಯಾವ ಥರ ಬೇಕು ಮಿಷಿನ್ ನೀನು ಕೊಟೇಶನ್ ಹಾಕ್ಸ್ಕೊಂಬ ಅಂತ ನನ್ನ ಮುಂದೆನೇ ಹೇಳಿ ಅವ್ರು ಕಳಿಸ್ಕೊಟ್ಟೆ. ಆಮೇಲೆ ಅವರು 5,72,000 ಕೊಟೇಶನ್ ಕೊಟ್ಟರು. ಅದೇ ಪ್ರಕಾರನ 1 ರೂಪಾಯಿ ಕಮ್ಮಿ ಇಲ್ದ್ರ ಅದೇ ಹಾಸ್ಪಿಟ್ಲ್ದೆ ಅದಕ್ಕೆ ಏನೋ ಶಾಸಕರು ಪ್ರೆಸರ್ ಮಾಡಿ ಆ ಹುಡುಗಿಗೋಸ್ಕರ ಮಿಷಿನ್ನು ಕಿವಿಗೆಲ್ಲ ಮೈಂಡ್ ಸೆಟ್ಟು ಚೆನ್ನಾಗಿ ಓದಬೇಕು, ಆ ಹುಡುಗಿ ಜೀವನದಲ್ಲಿ ಚೆನ್ನಾಗಿರ್ಬೇಕಂತ ಹೇಳ್ತಾ ಅವರು ಅದನ್ನು ಸಾಧನೆ ಮಾಡಿ ನಮಗೋಸ್ಕರ ನಮ್ಮ ಪ್ರೀತಿಗೋಸ್ಕರ ಅವರು ಆ ಹುಡುಗಿಗೆ ಫ್ಯೂಚರ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಂಥ ಶಾಸಕರಿಗೆ ಧನ್ಯವಾದಗಳು ಹೇಳಬೇಕು. ಈ ತಾಲೂಕಲ್ಲಿ ನಮ್ಮ ಶಾಸಕರು ಮಾಡಿದಷ್ಟು ಕೆಲಸಗಳಾಗಲಿ, ಇನ್ನದಾಗಲಿ, ಇವೇನೋ ಒಳ್ಳೆತನ ಆಗಲಿ, ಯಾವುದೋ ಬಡ ಮಕ್ಕಳು ಬರಲಿ, ಯಾರೋ ಒಂದು ಮದುವೆ ಆಗಲಿ, ಇನ್ನೊಂದಾಗಲಿ ಸಹಾಯ ಮಾಡೋದ್ರಲ್ಲಿ ಇನ್ನೊಬ್ರಿಗೆ ತೋರಿಸಲ್ಲ ಅವರು ನಮ್ಮ ಶಾಸಕರು. ಯಾವತ್ತಾಗಲಿ ನಮ್ಮನ್ನ ಅಷ್ಟು ನಮ್ಮ ರಮೇಶ್ ಅಂತ ಹೊಗಳ್ತಾರೆ ಹೊರತು ಯಾವತ್ತೂ ಕಡಿಮೆ ಮಾಡಿಲ್ಲ ನಮ್ಮ ಶಾಸಕರು. ಪ್ರೀತಿ ವಿಶ್ವಾಸ ಆ ಥರ ಇಟ್ಕೊಂಡಿದ್ದಾರೆ. ಇಂಥ ಶಾಸಕರು ನಮಗೆ ಇನ್ನೂ 100 ವರ್ಷ ಅವರು ಸಂತೋಷವಾಗಿ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಶಕ್ತಿ ಕೊಟ್ಟು ತಾಲೂಕೋಸ್ಕರ ಕೆಲಸ ಮಾಡೋದಕ್ಕೆ ಆ ದೇವರು ಒಳ್ಳೆ ಆಶೀರ್ವಾದ ಮಾಡಬೇಕಂತ ನಾವು ನೆನೆಸ್ಕೊತಾ ಇದ್ದೀವಿ.